Good morning, Mohitha real ಎಸ್ಟೇಟ್ಗೆ ಸ್ವಾಗತ. ನೋಡಿ, ಇಲ್ಲೊಂದು ಸುಂದರ ತೋಟ, ಫುಲ್ ತೋಟನೇ. ಆರು ಎಕರೆ ನಾಲ್ಕು ಕುಂಟೆ ಆಟ್ ಇರೋದು ಜಮೀನು. ಒಂದು ಎಕರೆ ಖರಾಬಿದೆ, ಐದು ಎಕರೆ ಐದು ಕುಂಟೆ ಜಮೀನಿರೋದು. ಮಹಾಗನಿ ಬಂದು ಸಾವಿರ ಚಿಲ್ಲರೆ ಇದೆ. ಈ ಥರ ಸೈಜಲ್ಲಿದೆ ಮಹಾಗನಿ. ಹೆಬ್ಬೇವು ಒಂದು ಮುನ್ನೂರಿದೆ. ಹೆಬ್ಬೇವು ತೋರಿಸ್ತೀನಿ ನಿಮಗೆ. ಫುಲ್ ತೆಂಗು ತೆಂಗು ಮುನ್ನೂರೈವತ್ತು ತೆಂಗಿದೆ, ಮುನ್ನೂರ ಎಂಬತ್ತು ತೆಂಗಿದೆ. ಇದು ಮಹಾಗನಿ ಈ ಸೈಜು ಒಂದು ನೂರಿದೆ, ಇದು ಮುನ್ನೂರಿದೆ. ಟೀಕ್ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೈದು ಟೀಕ್ ಇದೆ, ದೊಡ್ಡದು. ಒಂದು ಆಳು ತಬ್ಬಕ್ಕಾಗಲ್ಲ ಆ ಥರದ ಟೀಕು. ನಾಲ್ಕು ಬೋರ್ವೆಲ್ ಇದೆ. ಸುತ್ತ ಕಲ್ಕಂಬ ಹಾಕಿದ್ರೆ ಫೆನ್ಸ್ ಹಾಕ್ಸಿಲ್ಲ. ನೋಡಿ, ಈ ಥರ ಟೀಕು ನಿಮಗೆ ಇಪ್ಪತ್ತೈದು ಟೀಕ್ ಇದೆ. ಸೂಪರ್ ಇರುವಂಥ ಜಾಗ. ರೆಡ್ ಸಾಯಿಲು, ನಾಲ್ಕು ಬೋರು, ಸ್ಕ್ವೇರ್ ಆಗಿದೆ. ವಿಲೇಜು ಒಂದು ಒಂದು ಕಿಲೋಮೀಟ್ರ್ ವಿಲೇಜ್ ಇದೆ. ನೋಡಿ, ಒಂದು ಮನೆ ಮಾಡಿದ್ದಾರೆ ಲೇಬರ್ ಇರೋಕ್ಕೆ. ಸೂಪರ್ ಆಗಿರೋಂಥ ಜಾಗ. ಮುನ್ನೂರೈವತ್ತು ತೆಂಗು, ಸಾವಿರ ಮಾಗನಿ, ಮುನ್ನೂರು ಹೆಬ್ಬೇವು, ಇಪ್ಪತ್ತೈದು ಟೀಕು, ನಾಲ್ಕು ಬೋರು. ಎಲ್ಲ ಸೂಪರ್ ಆಗಿದೆ ಜಾಗ ಮಾತ್ರ. ರೆಡ್ ಸಾಯಿಲು. ಮಳವಳ್ಳಿಯಿಂದ ಒಂದು ನಿಮಗೆ ಹದಿಮೂರು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗಿದೆ, ಡಾಂಬರ್ ರೋಡ್ಗೆ ಅಟ್ಯಾಚ್ ಆಗಿದೆ. ತೋಟ ಫುಲ್ ತೋಟ. ಲಂಸಮ್ಮು ನಾಲ್ಕು ಕೋಟಿ ಹೇಳ್ತಾ ಇದ್ದಾರೆ ಇದಕ್ಕೆ. ನೆಗೋಷಿಯಬಲ್ ಆಗುತ್ತೆ. ಆರು ಎಕರೆ ಜಾಗ ಇರೋದು, ಐದು ಎಕರೆ R T C. Soil ಬಂದರೆ ರೆಡ್ ಸಾಯಿಲು. ಮುನ್ನೂರು ಹೆಬ್ಬೇವಿದೆ, ಸಾವಿರ ಮಾಗನಿ ಇದೆ, ಮುನ್ನೂರ ಎಂಬತ್ತು ತೆಂಗಿದೆ, ನಾಲ್ಕು ಬೋರ್ ಇದೆ. ಡಾಂಬರ್ ರೋಡ್ಗೆ ಅಟ್ಯಾಚು. ಡಾಂಬರ್ ರೋಡ್ಗೆ ನಿಮಗೆ ಒಂದು ಏಳ್ನೂರು ಆರುನೂರು ಐನೂರು ಅಡಿ ಬರುತ್ತೆ. ತುಂಬ ಲೆಂತ್ ಆಗಿದೆ. ನೋಡಿ, ಅಲ್ಲಿಂದ ಅಲ್ಲಿವರೆಗೂ ಡಾಂಬರ್ ರೋಡ್ಗೆ ಬರುತ್ತೆ. ಒಂದು ಸಾವಿರ ಅಡಿ ಬೆಲೆ ಮೇಲೆ ಬರುತ್ತೆ. ಬೇಕಾದ್ರೆ ಇಬ್ಬರು ಬೇಕಾದ್ರೆ ಮಡಿಕೋಬೋದು, ಮೂರು ಜನ ಬೇಕಾದ್ರೂ ಮಡಿಕೋಬೋದು. ತುಂಬ ಚೆನ್ನಾಗಿರೋಂಥ ಜಾಗ. ರೆಡ್ ಸಾಯಿಲು, ಮುನ್ನೂರ ಎಂಬತ್ತು ತೆಂಗಿದೆ. ನೋಡಿ, ಎಲ್ಲ ಈಲ್ಡ್ ಸ್ಟಾರ್ಟ್ ಆಗ್ತದೆ ತೆಂಗು. ಸೂಪರ್ ಆಗಿದೆ ಜಾಗ. ನಾಲ್ಕು ಬೋರ್ ಇದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ.